ಹ್ಮ್ ಪ್ರತಿ ಒಂದು ಇದು ಅಡ್ಕಿ ಹೂವು ಅನ್ನೋ ಸಣ್ಣವರಿದ್ದ ಭಾಳ ಆರಾಮ ಹರ್ಕೊಂಡು ಹೋದ್ರೆ ಅದರಂತ ಅನಾಹುತ ಯಾವುದೂ ಇಲ್ಲ.
ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ Vlog ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ಸುತ್ತೂರಲ್ಲಿ. ಸುತ್ತೂರಲ್ಲಿ ಬೆಳಗ್ಗೆ ಬೆಳಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿರುತ್ತೆ ಇವತ್ತಿನ ಬ್ಲಾಗಲ್ಲಿ ಅಂತ ನೋಡ್ಕೊಂಬರೋಣ. ಇದು ಸುತ್ತೂರ ಮಠ. ಮಠದಲ್ಲಿ ನಾವು ಇವಾಗ ಇದ್ದಿದ್ದು ನಿನ್ನೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಿನ್ನೆ ವಿಡಿಯೋದಲ್ಲಿ ಸಿದ್ಧಾರ್ಥನ ಬರ್ತಡೇ ಐತಲ್ವ, ಅಲ್ಲಿ ಎಲ್ಲ ಹಾಸ್ಟೆಲಲ್ಲೇ ಕೇಕ್ ಎಲ್ಲ ಕಟ್ ಮಾಡಿ ಅಲ್ಲಿ ಮಕ್ಕಳ ಜೊತೆಗೆಲ್ಲ ಊಟ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಆಮೇಲೆ ಮಠದ ಕಡೆ ಬಂದಿದ್ದು. ಸಾಯಂಕಾಲ ಮಠದ ಕಡೆ ಬರಬೇಕಾದ್ರೆ ನಾವೇನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇದು ಬೆಳಗಿನ ಜಾವ ವಿಡಿಯೋ ಮಾಡ್ತಾ ಇರೋದು. ಶನಿವಾರ ಕೇಕ್ ಎಲ್ಲ ಕಟ್ ಮಾಡಿಬಿಟ್ಟು ಅಲ್ಲಿಂದ ಮಕ್ಕಳ ಜೊತೆಗೆ ಇದ್ಬಿಟ್ಟು ಆಮೇಲೆ ನಾವು ಮಠದ ಕಡೆ ಬಂದಿದ್ದು. ಮಠದ ಕಡೆ ಬಂದಾಗ ನೋಡಿ ಮಠ ಈ ಥರ ಇದೆ. ತುಂಬಾ ಪ್ರಶಾಂತವಾಗಿದೆ ಅಲ್ಲಿ ಜಾಗ ಅಂತೂ ತುಂಬಾ ಖುಷಿ ಆಗುತ್ತೆ. ಒಂದು ಸ್ವಲ್ಪ ಕಚ್ಚಿ ಪಿಚ್ಚಿ ಇಲ್ಲ, ತುಂಬ ಅಂದರೆ ತುಂಬ ಪ್ರಶಾಂತವಾಗಿದೆ. ತಣ್ಣಗೆ ಜಾಗ ಅದು, ತುಂಬಾ ಖುಷಿ ಆಗುತ್ತೆ ಆ ಜಾಗದಲ್ಲಿ. ಇದು ಮಠ, ಒಳಗಡೆ ದೇವರಿದ್ದಾವೆ, ಆಮೇಲೆ ಹೋಗಬೇಕು. ಮತ್ತು ಇಲ್ಲಿ ಏನಂತಂದರೆ ಯಾರೇ ಮಕ್ಕಳನ್ನ ಬಿಡಕ್ಕೆ ಬರ್ತಾರಲ್ವ ಅಥವಾ ಮಕ್ಕಳನ್ನ ಭೇಟಿ ಆಗಕ್ಕೆ ಬರ್ತಾರಲ್ವ, ಅವರು ಇಲ್ಲೇ ಬಂದು ಇರಬೇಕು ಮಠದಲ್ಲೇ. ಹಾಸ್ಟೆಲಲ್ಲಿ ಒಳಗಡೆ ಸೇರಿಸ್ಕೊಳ್ಳಲ್ಲ, ಮಕ್ಕಳಿಗೆ ಮಾತ್ರ ಅವಕಾಶ ಅಲ್ಲಿ. ತಾಯಿ ತಂದೆ ಬಂದವ್ರಿಗೆಲ್ಲ ಮಠದಲ್ಲೇ ಅಲ್ಲೇ ವಸತಿ ಮಾಡೋಕ್ಕೆ ಜಾಗ ಇದೆ. ತುಂಬ ದೊಡ್ಡ ಜಾಗ ಇದೆ. ಹಾಲ್ ಇದ್ದಾವೆ, ಎರಡು ಮೂರೇನೋ ಜಾಸ್ತಿನೇ ಇದ್ದಾವೆ ಹಾಲ್, ಜಾಸ್ತಿ ಅಂದರೆ ಜಾಸ್ತಿ ಇದ್ದಾವೆ. ಮತ್ತು ರೂಮ್ಗಳು ಇದ್ದಾವೆ, ಸಪ್ರೇಟು ರೂಮ್ಗಳು ಇದ್ದಾವೆ. ಆಮೇಲೆ ದೊಡ್ಡ ಹಾಲ್ ಕೂಡ ಇದೆ, ಎಲ್ಲಿ ಬೇಕಾದರೂ ಇರ್ಬೋದು. ಆದರೆ ಏನೂ ತೊಂದರೆ ಆಗಲ್ಲ ಅಲ್ಲಿ, ತುಂಬ ಆರಾಮಾಗಿರುತ್ತೆ. ಬೆಳಗ್ಗೆ ಎದ್ದು ಏನು ಮಾಡಿದ್ವಿ, ಫಸ್ಟು ಸ್ನಾನ ಮಾಡಿಸ್ಬಿಟ್ಟು ಬಿಸಿನೀರು ಬರುತ್ತೆ ಫ್ರೆಂಡ್ಸ್ ಅಲ್ಲಿ, ತುಂಬಾ ಅನುಕೂಲ ಇದೆ ಆ ಮಠದಲ್ಲಿ. ಬಿಸಿನೀರು ಬರುತ್ತೆ, ಬೆಳಗ್ಗೆನೇ ಬಿಸಿನೀರು ಬರ್ತಾಯಿತ್ತಲ್ವ. ಏನು ಮಾಡಿದೆ, ಇನ್ನು ನಾನು ಹೋಗ್ತೀನಿ ಬಿಟ್ಟು ಭಾಗ್ಯಗೆ ಅಂತ ಹೇಳ್ಬಿಟ್ಟು ಭಾಗ್ಯನಿಗೂ ತಲೆ ಸ್ನಾನ ಮಾಡಿಸಿದೆ. ಆಮೇಲೆ ನಾನು ಕೂಡ ಮಾಡಿದೆ, ಇಬ್ಬರು ತಲೆ ಸ್ನಾನ ಮಾಡ್ಕೊಂಡು ಬಂದ್ವಿ. ಬಂದು ಆಚೆ ಕಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ನಾನು ಟೀ ಕುಡಿಯೋಕೆ ಹೋಗೋಣ ಅಂತ ಹಿಂಗೆ ಹೋಗ್ತಾ ಇದ್ವಿ. ಈ ಮರ ನೋಡಿದೆ. ಮರ ನೋಡಿದ ತಕ್ಷಣ ನನಗೆ ಚಿಕ್ಕ ವಯಸ್ಸಿನ ನೆನಪಾಗ್ಬಿಡ್ತು. ಚಿಕ್ಕ ವಯಸ್ಸಲ್ಲಿ ಗಮ್ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ. ಅಂಟು ಬುಕ್ಕಿಗೆಲ್ಲ ಅಂಟಿಸೋಕೆ ಏನಾದರೂ ನಾವು ಒಂದು ಅಂಟಿಸ್ಬೇಕು ಅಂದರೆ ನಮ್ಮ ಹತ್ರ ಗಮ್ಮೇ ಇರ್ತಾ ಇರಲಿಲ್ಲ.
ಅದಕ್ಕೆ ಅವ ಆ ಟೈಮಲ್ಲಿ ಏನು ಮಾಡ್ತಿದ್ವಿ, ಈ ಗಿಡನ ನಾವು ಹುಡುಕೊಂಡು ಹುಡ್ಕೊಂಡು ಹೋಗ್ತಿದ್ವಿ. ಎಲ್ಲೆಲ್ಲಿ ಹುಡುಕ್ತಾ ಇದ್ವೋ ಗೊತ್ತಿಲ್ಲ. ನಮ್ಮಲ್ಲಿ ಇರೋದು ಮಠದ, ನಮ್ಮಲ್ಲಿ ಸಿದ್ಲಿ ಮುತ್ತನ ಮಠ ಐತಲ್ಲ, ಅದ್ರಲ್ಲಿ ಆ ಗು ಮಠದಲ್ಲಿ ಮಾತ್ರ ಅದು ಒಂದು ಗಿಡ ಐತಿ. ಆ ಗಿಡದನ್ ಕಾಯಿ ಯಾವಾಗ ಬೀಳ್ತಂತ ಬರೀ ಮ್ಯಾಲೆ ನೋಡ್ಕೊಂಡು ನಿಂದಿರ್ತಿದ್ವಿ ಎರಡೆರಡು ತಾಸು ಗಟ್ಟಲೆ. ಕಾಯಿನೇ ಬೀಳ್ತಾ ಇರಲಿಲ್ಲ. ಅದು ರಾತ್ರಿ ಬೀಳ್ತದ ಕಾಯಿ. ರಾತ್ರಿ ಬಿತ್ತಂದ್ರೆ ಯಾರಾದರೂ ಎತ್ಕೊಂಡ್ಬಿಡೋರು ಹೊತ್ತೊಂಡದ್ರಾಗ, ನಮ್ಗೆ ಕಾಯಿನೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ಈ ಕಾಯಿ ನೋಡಿದ ತಕ್ಷಣ ನಮ್ಗೆ ಗಮ್ಮು ನೆನಪಾಯ್ತು. ನೋಡಪ್ಪ, ನಾವು ಸಣ್ಣವರಿದ್ದಾಗ ನಮ್ಗೆ ಗಮ್ ಗೊತ್ತಿರಲಿಲ್ಲ, ಏನೂ ಇರಲಿಲ್ಲ. ಈ ಥರ ಕಾಯಿ ಯಾರಿಗಾರು ಒಬ್ರಿಗೆ ಸಿಕ್ಕರೆ ಸಾಕು, ಇಡೀ ನಾವು ಸಾಲಿನ ಮಂದಿ ಎಲ್ಲನೂ ಯೂಸ್ ಮಾಡ್ಕೋತಿದ್ವಿ. ಒಂದು ಬಟ್ಟೆಗೆ ಒರೆಸ್ಕೊಳ್ಳೋದು, ತಂದು ಬುಕ್ಕಿಗೆ ಒರೆಸೋದು, ಅಂಟಿಸೋದು, ಈ ಥರ ಮಾಡ್ತಿದ್ವಿ. ನಿಮಗೆಲ್ಲ ಇದು ಹಳೆ ನೆನಪು ಯಾರಿಗಾದರೂ, ಅಥವಾ ಈ ಈ ರೀತಿ ನೀವು ಯಾರೆಲ್ಲ ಈ ಗಮ್ಮಿಂದ ಈ ಗಮ್ ನೀವು ಯಾರಾದರೂ ಯೂಸ್ ಮಾಡ್ಕೊಂಡಿದ್ರೆ ಖಂಡಿತ ನಾನು ಕಮೆಂಟ್ ಮಾಡಿ ತಿಳಿಸಿ. ಸತ್ಯವಾಗ್ಲೂ ಈ ಗಮ್ಮು ನಾವು ತುಂಬಾ ಯೂಸ್ ಮಾಡ್ಕೊಂಡಿದ್ದೀವಿ. ಯಾರಿಗೊಬ್ಬರು ಸಿಕ್ಕರೆ ಸಾಕು, ಈ ಗಮ್ನ ನಾವು ಯೂಸ್ ಮಾಡ್ಕೊತಾ ಇದ್ವಿ. ನಾನು ಭಾಗ್ಯ ಸ್ವಲ್ಪ ಹೊತ್ತು ಅದ್ರ ಜೊತೆಗೆ ಆಟ ಆಡಿದ್ವಿ. ಮಕ್ಕಳ ಜೊತೆಗೆ ಮಕ್ಕಳು ಒಟ್ಟಿಗೆ ಖುಷಿಯಾಗಿರ್ಬೇಕು ಅನ್ನೋದಷ್ಟೇ ನನಗೆ. ಮಕ್ಕಳು ಖುಷಿಯಾಗಿದ್ದರೆ ಸಾಕು ಅಂತ ಆ ಗಮ್ಮನ್ನು ನೋಡಿಕೊಂಡು ಎಲ್ಲ ಮಕ್ಕಳಿಗೆಲ್ಲ ಅದ್ರ ಬಗ್ಗೆ ಹೇಳಿ ಮಾತಾಡಿಕೊಂಡು ಬಂದೆ ಟೀ ಕುಡಿಯೋಕ್ಕೆ. ಟೀ ತೊಗೊಂಬಂದು ಕೊಟ್ಟ ಸಿದ್ಧಾರ್ಥ. ನಾನು ಇಲ್ಲೇ ಕೂತ್ಕೊಂಡಿದ್ದೆ, ನಾನೇ ತೊಗೊಂಬರ್ತೀನಮ್ಮ ನೀನು ಕೂತ್ಕೊ ಅಂತ ಹೇಳ್ಬಿಟ್ಟು ತೊಗೊಂಬಂದು ಕೊಟ್ಟ. ಹಾಗೆ ಬಿಸ್ಕೆಟ್ ತೊಗೊಬಂದ. ಮೂರು ಜನನು ಮತ್ತು ಟೀ ಬಿಸ್ಕೆಟು ತಿಂತಾ ಇದ್ವಿ. ತಿಂದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎಂಟು ಗಂಟೆ ಅಥವಾ ಎಂಟೂವರೆಗೆ ನಾಷ್ಟ ಸ್ಟಾರ್ಟ್ ಆಗುತ್ತೆ. ಅಂದರೆ ಬೆಳಗಿನ ತಿಂಡಿ ಕೊಡ್ತಾರೆ. ತುಂಬಾ ಅನುಕೂಲ ಅಂತಲೇ ಹೇಳ್ಬೋದು. ಎಷ್ಟು ದೊಡ್ಡ ಹಾಲಿದೆ ನೋಡಿ, ಊಟದ ಹಾಲಿದು ಸುತ್ತೂರಲ್ಲಿ. ಬೆಳಗ್ಗೆನೆ ಮತ್ತು ವಾಂಗಿಬಾತು ಮೊಸರನ್ನ ಕೊಟ್ಟಿದ್ರು. ಆದರೆ ಮೊಸರನ್ನು ವಾಂಗಿಬಾತು ಎರಡು ಮಿಕ್ಸ್ ಮಾಡ್ಕೊಂಡು ತಿಂದು ನೋಡಿ ಅಮ್ಮ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದೆ ಸಿದ್ಧಾರ್ಥ. ತಿಂದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಎರಡು ಮಿಕ್ಸ್ ಮಾಡ್ಕೊಂಡು ತಿಂದಾಗ. ಅದರಲ್ಲಿ ಮೊಸರನ್ನದಲ್ಲಿ ಅಂದರೆ ಡಿಫ್ರೆಂಟಾಗಿ ನೋಡಿರೋದೇನೆಂದರೆ ಇದು ಹಾಕಿದ್ರು ಸೌತೆಕಾಯಿ, ತುಂಬಾ ಇಷ್ಟ ಆಯಿತು ನನಗೆ ಅದು.
ಹೊಡ್ತೀನಿ ನಾನು ಹೊಡಿತ್ ನೋಡ ಅಣ್ಣ ಅಂತ ಅಣ್ಣ ನಿಂಗ ಅಣ್ಣ ಹೊಡಿತೀನಿ.
ಇಲ್ಲಿ ಯಾವ್ದ ನದಿ ಅದತ್ರಿ, ಸಿದ್ಧಾರ್ಥ ಕರ್ಕೊಂಡ್ ಹೊಂಟಾನ ನದಿ ನೋಡಾಕ. ಯಾವ ನದಿ ಅದ ಅಂತ ನೋಡೋಣಂತ. ಇದ್ ನೋಡ್ರಿ ಕವಳಿ ಹೆಂಗ್ ಬೆಳ್ದೈತಿ.
ಕವಳಲ್ರಿ ಗೋಧಿ.
ಏಯ್ ಗೋಧಿ ಅತ್ ನೋಡ್ ಮಳ್ಳ, ಗೋಧಿ ಅಲ್ಲ ಅದು ಕವಳಿ ಅಂದ್ರ ಅಕ್ಕಿದು. ಕವಳಿ ಆತರ ಭತ್ತ ಆತರ ಈ ತರ ಐತ್ ನೋಡ್ರಿ, ಫುಲ್ ಹಸಿರು.
ಅದೇ ಭತ್ತ.
ನಮ್ಮ ಮೊನ್ನೆ ಬಂದಾಗ ಇನ್ನ ಅದೇ ನಾಟಿ ಮಾಡಿದ್ರೆ ಬೆಳಿಲಾಕತ್ತಿತ್ತು ಅಂತ ತೆನ್ನಿನೂ ಹಾಕಿರ್ಲಿಲ್ಲ, ಅಷ್ಟೊಂದು ತೆನಿ ಇರ್ಲಿಲ್ಲ. ಹದಿನೈದು ದಿನದಾಗ ಈಟೆಲ್ಲ ಆಗೈತಿ. ತೆನಿ ಹಾಕಿತ್ತೇನತ್ತೀನಿ, ಹಸಿರಿತ್ತು ಬರೇ. ಹೊಳ್ಳಿ ಬರೋದ್ರಾಗ ಹಣ್ಣು ಆಗ್ಬಿಟ್ಟೈತಿ ನೋಡ್ರಿ. ಅಂದ್ರ ಇನ್ನೊಂದು ಹದಿನೈದು ದಿನ ಬಿಟ್ರೆ ಕೊಯ್ದಕ್ಕೆ ರಾಶಿ ಮಾಡ್ಬಿಡ್ತಾರ. ಇಲ್ಲಿ ವಾತಾವರಣ ಪ್ರಶಾಂತವಾಗೈತಿ, ಗದ್ದಿಲ್ಲ, ಗಜಿಬಿಜಿ ಇಲ್ಲ, ಜಾಸ್ತಿ ಮನಿ ಇಲ್ಲ. ಸಿದ್ಧಾರ್ಥ ಇಲ್ಲಿ ಊರಿಲ್ಲ, ಊರು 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 ಮನಿಗಳಿಲ್ಲ, ಅದ ಅಷ್ಟೇ. ಅಲ್ಲಿ ಯಾವ್ದಲ್ಲ ಆ ಸಣ್ಣದ್ರ ಒಂದ್ ಐವತ್ತು ಮನಿ ಅವೇನಿಲ್ಲ.
ಹೆಂಗೈತ್ ನೋಡ್ರಿ ವಾತಾವರಣ ಎಲ್ಲ.
ಅಲ್ಲಿ ಮಕ್ಕೊಂಡವ್ ನೋಡ್ರಿ ಭತ್ತ.
ಭತ್ತ ಎಲ್ಲ ಮಳಿ ಬಂದು ಗಾಳಿ ಬಂದು ಎಲ್ಲ ಪಾಚ್ಕೊಂಡ್ಬಿಟ್ಟೈತಿ. ಇದು ಕೆಂಪು ಅಕ್ಕಿ ಅದ್ರಿ ಇದು. ನಿನ್ನೆ ನಾ ನೋಡ್ದೆ ಒಂದ್ ಕಡ್ಡಿ ಎತ್ಕೊಂಡು, ಕೆಂಪ್ ಅಕ್ಕಿ ಒಳಗ ಕೆಂಪ್ ಅದಾವು. ಇದು ಅಡ್ಕಿ ಹೂವು. ನಾವು ಸಣ್ಣವರಿದ್ದ ಭಾಳ ಆಟ ಆಡ್ತಿದ್ವಿ ಇದು.
ಇದು ಅಡಿಕೆ ಗಿಡ.
ನಾವು ಅಡ್ಕಿ ಹೂವು ಅಂತ ಹೇಳ್ತೀವಿ ಇದಕ್ಕೆ.
ಹೌದು, ಅಲ್ಲಿ ಮನಿ ಬಲ್ಲಿದ್ದು.
ಇವೆಲ್ಲ ಕಲರ್ ಕಲರ್ ಸಿಗ್ತಾವಿನ್ನ. ಹಾ, ಇವೆಲ್ಲ ತಗೊಂಡು ಆಟ ಆಡೋದು ಎಷ್ಟ್ ಚಂದ. ಮತ್ತೆ ಇದಕ್ಕೆ ಕಾಯಿ ಇಲ್ಲ, ಯಾವಲ್ ಕಾಯಿ ಇವು ಹಣ್ಣು ಆತಿದ್ದು. ಹಣ್ಣು ಆದ್ಮೇಲೆ ತಿಂತಿದ್ದೆವು.
ನಾ ತಿನ್ನಕ್ ಟ್ರೈ ಮಾಡಿಲ್ಲ, ಅದು ಹೂವ ತಲೆಗೆ ಇಟ್ಕೊಂಡೆ. ಆ ಗಿಡ ಕಾಣಲ್ಲ ಮಮ್ಮಿ, ಗಿಡ ಕಾಣಲ್ಲ.
ಅಲಂಕಾರ ಮಾಡಕ್ ಚಂದ ಅನ್ಸ್ತೈತಿ. ಗಿಡ ಇರಲ್ಲ, ಗಿಡ ಎಲ್ಲ ಗಿಡ ಇರ್ತದ ನೋಡ್ರಿ ಹೆಂಗ್ ಬಿದ್ದೈತಿ ಎಲ್ಲ. ಈಗ ಮಳಿಗೆಲ್ಲ ಹೆಂಗ್ ಬಿದ್ದೈತಿ ನೋಡಿ. ಮಳಿ ಗಾಳಿ ಭಾಳ ಜೋರಾಗೈತಿ, ಚಂದ ಬೆಳೆದ್ ಬಿಟ್ಟೈತಿ ಕವಳಿ ಇದು ಮಸ್ತ್ನಾಗೆ ಹೆಂಗ್ ಬಿದ್ದೈತಿ ಎಲ್ಲ. ಸಣ್ಣದ ಇದ್ದಿದ್ ಬಿದ್ದಿಲ್ಲ, ಆದ್ರ ತೆನಿ ದೊಡ್ಡವಾಗಿ ಜಾಸ್ತಿ ಬೆಳೆದಿರೋದು ಬಿದ್ದಾವ. ಎಲ್ತನ ನೋಡ್ತಿ ನೋಡ್ರಿ, ಬರೇ ಕವಳಿ ಗದ್ದಿನೇ ಐತಿ ಎಲ್ಲ ನೋಡ್ರಗ. ಎಲ್ಲಿವರ್ಗು ನೋಡ್ರಿ ಬರೇ ಅದೇ ಐತಿ.
ಇದು ಬಾಳ ಅಕ್ಕಿ ಬಾಳ ಬೆಳಿತಾವಲ್ಲ.
ಹೂವಾ ಇಲ್ಲೈತ್ ನೋಡ್ರಿ ನದಿ ಬಂತು. ನದಿ ನೋಡೋದೇ ಒಂದು ಸಂಭ್ರಮ. ಹರ್ಕೊಂಡು ಹೋದ್ರೆ ಅದ್ರಂತ ಅನಾಹುತ ಯಾವುದೂ ಇಲ್ಲ ನಿಜವಾಗ್ಲೂ.
ಒಬ್ಬ ಅವ್ರ ಮಾವನ್ ಜೊತೆ ಬಂದ ನೀರ ಕೊಚ್ಕೊಂಡ್ ಹೋಗ್ಯಾನ ಹುಡುಗ.
ಹ್ಞೂ, ಜ ಒಂದ್ ಹುಡುಗ ಜಳಕ ಮಾಡ್ಲಕ್ ಬಂದ್ ಹರ್ಕೊಂಡ್ ಹೋಗ್ಯದತ್ತಿ ಇದ್ರಾಗ.
ಅದು
ಅಲ್ಲಿ ಅಲ್ಲಿ ಬ್ರಿಡ್ಜ್ ಅದ,
ಅದಕ್ಕೆ ಹೇಳೋದು ಭಾಳ
ಅಣ್ಣ ಅಣ್ಣ
ಅಲ್ಲಿ ಬ್ರಿಡ್ಜಿಗೆ ಸಿಕ್ಕನ್ರಿ ಮತ್ತ.
ಜೋಪಾನಾಗಿರ್ಬೇಕು.
ಹೇಳಿ ಎರಡು ವರ್ಷ ಆಯ್ತದು. ನೀ ನೀ ಹೇಳ
ಹ್ಮ್ ಎರಡು ನಾಲ್ಕು
ಅದು ಯಾವ ಕಾಲದಾಗ ಆಗ್ಯದ ಅನ್ನೋದು ಅವಾಗ.
ಅಂದ್ರ ನೀ ಹೇಳಿ ಎರಡು ವರ್ಷ ಆಯ್ತು.
ಅದಕ್ಕೆ ಅವ್ರು ಒಟ್ಟು ಅನ್ನ ಹಾಸ್ಟೆಲ್ದಾಗ ಹೆಂಗಿದ್ರು ಭಾಳ ಸ್ಟ್ರಿಕ್ ಐತಿ ಅಂದ್ರೆ ಚಲೋ ಇರ್ತೈತಿ. ಮತ್ತೆ
ಇವೇನ್ ನೀವು ಹುಲ್ಲು ಹುಲ್ಲ
ಹ್ಮ್ ಇದ್ರ ಮೇಲೆ ಹಾಕಿದ್ರು.
ನೋಡ್ರಿ ನದಿ ನದಿ ನದಿ, ದೊಡ್ಡ ನದಿ. ಯಾವ ನದಿ ಇದು?
ಕಪಿಲ
ಕಪಿಲಾ ನದಿ.
ಕಪಿಲಾ ನದಿ ಅಂತ್ರಿ, ಕಪಿಲಾ ನದಿ.
ನಂಜನಗೂಡ ಬರ್ತದೆ.
ಕಪಿಲಾ ಕೃಷ್ಣ ನಂಜನಗೂಡ. ಇಲ್ಲಿ ಮೀನ ಹಿಡಾಕ್ ಬಂದಾರ ನೋಡ್ರಿ, ಮೀನ ಹಿಡಿತಾರ ನೋಡಮ್ ಬರ್ರಿ ಹೆಂಗ್ ಹಿಡಿತಾರ. ನಾನು ಫಸ್ಟ್ ಟೈಮ್ ನೋಡತ್ತಿದ್ದೆ, ಟಿವ್ಯಾಗ ಮೊಬೈಲ್ದಾಗ ನೋಡಿದ್ದೆ.
ಹಾ,
ಎದುರುಗಡೆ ನೋಡ್ಬೇಕು ಇವತ್ತು ಮೀನ ಹೆಂಗ್ ಹಿಡಿತಾರಂತ. ಅಜ್ಜಿ ಒಬ್ರು ಇಲ್ಲಿ ಬಟ್ಟೆ ಒಗ್ಯಾಕತ್ತಾರ.
ಅವ್ ಮೀನ್ ಕಟ್ಟಿನ
ಎಷ್ಟೊಂದ್ ಬಟ್ಟೆ ತಂದಾರ ಇವ್ರು. ನನ್ನ ಮೊಬೈಲ್ ಹಾರ್ ಹೋಗೋ ತರ ಕಾಣಕತೈತಿ. ಅದೆಲ್ಲ ಏನು ಕಮಲ್ದ ಗಿಡ ಏನದು?
ಅಲ್ಲ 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 ಅಲ್ಲ, ಹುಲ್ಲುಗಳು ಅಲ್ಲಿ ಬೆಳೆದ
ಆ ನೀರಿನ ಮೇಲೆ ಹೆಂಗ್ ಬೆಳಿತೈತಿ ನೋಡೋದು, ಮಣ್ಣು ಐತೆ ಇಲ್ಲ ಅಲ್ಲಿ.
ಕೆಲವೊಂದ್ ಬಟ್ಟೆ ಇರ್ತಾವ. ಈಗ ಆ ನೀರ್ನ ಸ್ವಚ್ಛ ಬಡ್ಡ್ಯಾಗಿಂದ ಹಾಯ್ಸಿಂದ ಕೈ ಬಟ್ಟೆ ಹಾಕಿ ತೆಗದ್ರ ಬರೀ ಬಟ್ಟೆಗಳು ಸಿಗ್ತಾವ.
ಹ್ಮ್ ಈ ಬಡ
ಎಲ್ಲ ಕ್ಲೀನ್ ಮಾಡಿದ್ರು ಒಂದ್ ಮೂರ್ ನಾಲ್ಕೇನ್ ಐದು ಟ್ರ್ಯಾಕ್ಟರ್ ಬಟ್ಟೆಗಳು ಬಟ್ಟೆಗಳು ಸಿಕ್ಕಿದ್ವು.
ಹ್ಮ್ ಹ್ಮ್ ಅಲ್ಲಿಂದ ಬರ್ತೈತಿ ನದಿ ಹರ್ಕೊಂಡು.
ಹಾ, ಅಲ್ಲಿ ಅಲ್ಲಿ ಬ್ರಿಡ್ಜ್ ಆ ಕಡೆಯಿಂದ.
ಬಂತ ಮೀನ್ ಹಿಡ್ಯಾಕತ್ತಾರ ಅಂತ. ಇದು ಹಿಂಗ್ ಮುಂದ್ ಇದು ಯಾಕಡೆ ಹೋಗ್ಯದ ಮುಂದಕ್ಕ ಹೆಂಗ್ ಮಾಡ್ಯಾರ ನೋಡಿ ಎಲ್ಲ ಹೆಂಗೈತೆ ನದಿ ಅದು ಇದು. ಅದಕ್ಕೆ ಸಿಕ್ಕಾಕೋತಾವೇನೋ ಬಂದು ಇವ್ರು ಬಲಿ ಹಾಕ್ಯಾರ ಮೊದಲ.
ಸಿಗ್ತ.
ನೋಡ್ರಿ ಈ ಬಸ್ ಹೋಗ್ಲಾ ಚಕ ಏನವ ನಿಂದು,
ಕೂಡ ಹಿಂಗಡಿಯ.
ಹೋಗ ಕಡೆ. ಈ ಕಡೆ ಯಾಕೆ ಬಂದೀಯ ನೀನು? ನಾನು ಈ ಕಡೆ ಬಟ್ಟೆ ಸೆಳಿತೀನಿ, ನೀನು ಆ ಕಡೆ ಹೋಗವ. ನೋಡ್ರಿ ಅಜ್ಜಿಯರ್ ಇಬ್ರು ಬಟ್ಟೆ ಒಗ್ಯಾಕ್ ಬಂದಾರ. ಅಟ್ಟಿ ಅಜ್ಜಿಗೆ ಮೀಟ್ರ್ ಜಾಸ್ತಿ ಐತಿ ನನ್ಕಿಂತ. ನೀರ ನಿಂತಾಳ ನನ್ನ ಅದ್ರ ಮೆಟ್ಲು ಕೆಳಗಡೆ ಇಳಿಯಕ್ಕಾಗಲ್ಲ ನನ್ನ ಕೈಲಿ. ನೋಡಕ್ ಮಾತ್ರ ದೇವ್ ಥರ ಕಾಣ್ತೀನಿ, ಧೈರ್ಯ ಸ್ವಲ್ಪನೂ ಇಲ್ಲ. ಈಜು ಪುಕ್ಲಿ. ಎಲ್ಲಿ ಮೀನನೇ ಸಿಗವಲ್ಲು. ಮೀನಿಗೋಸ್ಕರ ವೇಟಿಂಗ್ ವೇಟಿಂಗ್ ವೇಟಿಂಗ್. ನೋಡ್ರಿ ಅವ್ರಿಗೆ ಮೀನ್ ಸಿಗ್ಲಿಲ್ಲ, ಮೀನ್ ಸಿಕ್ಕಿಲ್ಲ, ವಾಪಸ್ ಹೋದ್ರು. ಆ ಕಡೆ ಎಲ್ಲ ಹಿಡಿತಾರತ್ತ, ನಾವ್ ಈ ಕಡೆ ಇನ್ ಮನಿಗ್ ಹೋಗ್ತೀವಿ. ನೋಡ್ರಿ ನದಿ ನೋಡ್ದ ನದಿ
ಎಷ್ಟು ಕಿಲೋಮೀಟರ್ ಅಣ್ಣ ಇದು? ಅಣ್ಣ, ಎಷ್ಟು ಕಿಲೋಮೀಟರ್?
ಹ್ಮ್
ಆರಾಮಾಗಿ ತಿರ್ಗಾಡಾತಿ. ಮತ್ ಈಗ ಹೋಗ್ಬೇಕು, ಟೈಮ್
ಮತ್ತೆ ಇಲ್ಲಿ ಎದಕ್ಕಿದ್ದೀನಿ?
ಒಂದು ಒಂದ್ ಗಂಟೆ ಹಂಗ ಹೋಗ್ಬೇಕು. ಬೇರೆ ಕಡೆ ಹೋಗೋ ಪ್ಲಾನ್ ಐತಿ, ಗೊತ್ತಿಲ್ಲ, ಕೇಳ್ತೇನೆ ಅವ್ರಿಗೆ ಏನಂತಾರಂತ ನೋಡ್ಬಿಟ್ಟು ಆ ಕಡೆ ಹೋಗೋ ಐಡಿಯಾ ಇಟ್ಕೊಂಡಿನಿ.
ಏ ನೀರ್ ನಿಂದ್ರಲ್ಲ, ಇದು ಹರ್ಕೊ ಹರ್ಕೊಂಡ್ ಹೋಗ್ತಾನೆ ಇರ್ತದ.
ನೋಡೋಣ ಟೈಮ್ ಹೆಂಗ್ ಹೆಂಗಿರುತ್ತೋ ನೋಡೋಣ. ಹಾಸ್ಟೆಲ್ ಕಡೆ ಹೋದಂದ್ರ ನಾನು ಹೊರ ಬರೋದೇ ಕಷ್ಟ. ಅಲ್ಲಿ ಹುಡುಗರು ಫೋನ್ ಹಚ್ಚಿ ಈಗ ಈ ಸದ್ದು ಹೋದ್ರೆ ಮುಗೀತ್, ನಾ ಮಾಡಿ ಬರ್ತಾರ ಅವ್ರು ನಂಗೆ.
ಹ್ಮ್
ಹಾಸ್ಟೆಲ್ದಾಗ ವಿಡಿಯೋ ಮಾಡ್ಬೇಕ ಅನ್ಕೊಂಡ್ ಹೋಗಿರ್ತೀನಿ, ಗೇಟಿನೊಳಗೆ ಕಾಲ್ ಹಿಡಿದ್ರೆ ಫೋನ್ ಹೋಗೇ ಬಿಟ್ಟಿರ್ತೈತಿ ಇದು ಅವ್ರ ಕೈಗೆ. ನನ್ಗೆ ಫೋನೇ ಸಿಗಲ್ರಲ್ಲಿ. ಎಲ್ಲಾರು ಮಕ್ಕಳು ಅವ್ರ ತಾಯಿದಾರ ಫೋನ್ ಮಾಡಿ ಮಾತಾಡ್ತಾರ ಊರಿಗೆ, ಫೋನೇ ಸಿಗುದಿಲ್ಲ. ಮಸ್ತ್ ಐತಿ ವಾತಾವರಣ, ಆರಾಮ್ ಇರ್ಬೇಕು.
ಇಲ್ಲ, ಇದು ಬಿಡು ಮಮ್ಮಿ. ಮಮ್ಮಿ,
ಇಲ್ಲಿ ಏನಂದ್ರ ಒಂದು ಪ್ಲಾನ್, ಎಲ್ಲಾ ತರದ್ದು ಅಂಗಡಿ ಇಡ್ಬೇಕು ಸಿದ್ಧಾರ್ಥ ಇಲ್ಲಿ.
ಹ್ಮ್
ಅಂದ್ರ ಒಬ್ರದೇ ಪ್ರತಿ ಒಂದು ಎಲ್ಲ ಅಲ್ಲೇ ಸಿಗ್ಬೇಕು, ಆ ತರ ಅಂಗಡಿ ಇಟ್ರು ಭಾರಿ ಚಾನ್ಸ್ ಇಲ್ಲಿ ವ್ಯಾಪಾರ ಮಾಡೋರಿಗೆ.
ಹ್ಮ್
ಮಸ್ತ್.
ನಾಷ್ಟ ಅಲ್ಲೇ.
ಹ್ಮ್ ಪ್ರತಿ ಒಂದು ಹಾಸ್ಟೆಲ್ ಮಕ್ಳಿಗೆ ಏನ್ ಬೇಕು, ಊಟ ಬಂದವ್ರಿಗೆ ಹೋದವ್ರಿಗೆ ಏನ್ ಬೇಕು, ಊಟದ ಇಟ್ಕೊಂಡು ಟ್ರಂಕ್ ಅದು ಬುಕ್ಕ ಪೆನ್ ಆ ಥರದ್ದು ಎಲ್ಲಾನು.
ನಮ್ಮ ಮಮ್ಮಿ ಹೂವ
ನನ್ಗೊಂದು ಚಾನ್ಸ್ ಕೊಟ್ಬಿಡ್ಲಿ, ಅದನ್ನೇ ಮಾಡ್ಬಿಡ್ತೀನಿ. ನನ್ಗೆ ಗೊತ್ತಿಲ್ಲ ಇಲ್ಲೆಲ್ಲ ಏನೈತಂತ.
ಹೂವ ಅರ್ಪಣೆ ಮಾಡ್ರೆ ಮಮ್ಮಿ ನಿಂಗ ನಿಂಗೆ ಹೂವ ಅರ್ಪಣೆ ಮಾಡು.
ಮಾಡಾಗೈತಿ, ಮಳಿ ಯಾವಾಗ ಬರ್ತಾನೋದು ಗೊತ್ತಿಲ್ಲ. ಓಕೆ, ಮತ್ತೆ ನೋಡ್ತೀನಿ ರೀ.
ಆ ಅಲ್ಲೊಂದ್ ಮನಿ ಕಾಣ್ತ ನೋಡ್ರಿ, ಚಂದ.
ಹಾಸ್ಟೆಲ್ ಕಡೆ ಹೋದ್ರ ಅಲ್ಲಿ ವಿಡಿಯೋ ಮಾಡಕ್ ಆದ್ರ ಮಾಡ್ತೀನಿ, ಇಲ್ಲಾಂದ್ರ ಇಲ್ಲ. ಯಾಕಂದ್ರ ಅಯ್ಯಪ್ಪ ಫೋನ್ ಸಿಗಲ್ಲ.
ನಮ್ ಸಾಲಿ ಬಲ್ಲಿ ಐತ.